Hi friends, welcome back to my channel Happy Gardening. ಇವತ್ತು ನೋಡಿ ಹೊಸ ಗಿಡ ರೀಪಾಟ್ ಮಾಡಿದ್ನಲ್ವ, ಈಗೆಲ್ಲ ಹೊಸ್ದಾಗಿ ಚಿಗುರು ಬಂದಿದೆ. ಮತ್ತು ಇದು ಯೆಲ್ಲೋ ಕಲರು ಹೈಬಿಸ್ಕಸ್ಸು ಹೂವು ಎಲ್ಲ ಆಗೋಯ್ತು. ಮತ್ತೆ ನೋಡಿ ಮಗ್ಗಾಗ್ತಾಯಿದೆ ಎಲ್ಲ. ಲಾಸ್ಟ್ ಟೈಮ್ ಆಗಿದ್ರಲ್ಲಿ ಇನ್ನು ಎರಡು ಮೊಗ್ಗು ಉಳ್ಕೊಂಡಿದೆ. ಒಂದೊಂದು ಬ್ರ್ಯಾಂಚಲ್ಲಿ ಒಂದೊಂದು ಮಾತ್ರ ಇದೆ. ಅವೆರಡು ಅಳ್ಬಿಟ್ರೆ ನೆಕ್ಸ್ಟು ತಿರ್ಗಾ ಚಿಗುರು ಹೊಡ್ಕೊಂಡು ತಿರ್ಗಾ ಮೊಗ್ಗುಗಳು ಬರುತ್ತೆ. ಎಕ್ಸಾರಾನು ಅಷ್ಟೇ ತುಂಬ ಚೆನ್ನಾಗಿ ಬರ್ತಿದೆ ಇವಾಗ. ಏಕೆಂದರೆ ನಾನು ಸ್ವಲ್ಪ ಗಾರ್ಡನ್ ಕಡೆ ಅವಾಗ ಗಮನ ಬಿಟ್ಬಿಟ್ಟಿದ್ದೆ. ಇವಾಗ ತಿರ್ಗಾ ಲಿಕ್ವಿಡ್ ಫರ್ಟಿಲೈಸರು ನೀವು ನೋಡಿದ್ರಲ್ಲ ಲಾಸ್ಟ್ ವೀಕೆಲ್ಲ ಬನಾನಾ ಪೀಲು ಫರ್ಟಿಲೈಸರು, ಲಿಕ್ವಿಡ್ ಫರ್ಟಿಲೈಸರೇ ಜಾಸ್ತಿ ಕೊಡ್ತಾ ಇರೋದ್ರಿಂದ ನೋಡಿ ಇದರಲ್ಲೂ ಅಷ್ಟೇ ಮೊಗ್ಗಾಗಿದೆ. ಇದು ಮೆರೂನ್ ಕಲರ್ ಹೈಬಿಸ್ಕಸ್ಸು, ಅದೂ ಮೊಗ್ಗಾಗಿದೆ. ಮತ್ತು ನೋಡಿ ವೈಟ್ ಕಲರು, ಇವೆಲ್ಲ ಸಣ್ಣ ಸಣ್ಣ ಮೊಗ್ಗು ನಾನು ಲಾಸ್ಟ್ ವೀಡಿಯೋದಲ್ಲೇ ತೋರಿಸಿದ್ದೆ. ದಿನ ಈ ರೀತಿ ಒಂದು ಎರಡು ಚೆನ್ನಾಗಿ ಬರ್ತಾಯಿದೆ. ಇವತ್ತು ನಾನು ಸಂಡೇ ಆಗಿರೋದ್ರಿಂದ ಗಿಡಗಳೆಲ್ಲ ತಂದು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀನಿ. ಆ ಕಡೆ ಗಾರ್ಡನ್ನು ಕ್ಲೀನ್ ಮಾಡ್ಕೊಂಡಂಗೆ ಆಗತ್ತೆ, ಮತ್ತು ಗಿಡಗಳಿಗೂ ಚೆನ್ನಾಗಿ ಬಿಸಿಲಿರುತ್ತೆ ಅಂತ. ನೋಡಿ ಇದೂ ಅಷ್ಟೇ, ನಾನು ಸಣ್ಣದು ಚಾಕ್ಲೇಟ್ ಡಬ್ಬದಲ್ಲಿ ಹಾಕಿದ್ನಲ್ವ ಆ ಗಿಡ, ಅದನ್ನು ತೆಗ್ದು ರೀಪಾಟ್ ಮಾಡಿದ್ಮೇಲೆ ಡ್ರಮ್ಮಿಗೆ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಬರ್ತಿದೆ. ಕಣಗ್ಲು ಕಡ್ಡಿನೂ ಅಷ್ಟೇ, ನನ್ನ ಗಿಡ ಮತ್ತು ಈ ಗಿಡ ಎರಡು ಒಟ್ಟಿಗೆ ನಾನು ಕಟಿಂಗ್ ಇಟ್ಟಿದ್ದಿತ್ತು. ಇದು ಇವಾಗ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ನಂದು ಆಲ್ರೆಡಿ ಒಂದು 3 ಬಂಚ್ ಹೂವು ಬಿಡ್ತು. ಇದು ಗಿಡ ತುಂಬ ಚೆನ್ನಾಗಿ ದೊಡ್ಡದಾಗಿ ಬೆಳೆದ್ಬಿಟ್ಟು ಇವಾಗ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾ ಇದೆ ಇದರಲ್ಲಿ. ಮತ್ತು ಬಸಳೆ ಗಿಡ ನೋಡಿ ಎಷ್ಟು ಪೂರ್ತಿ ಹೈಟಿಗೆ ಹೋಗಿದೆ. ಇದು ಆಲ್ರೆಡಿ ಒಂದು 2-3 ಸತಿ ನಾವು ಸಾಂಬಾರು ಮಾಡೋವಾಗ ಕಿತ್ಕೊಂಡಿದ್ದೀನಿ. ತಿರ್ಗಾನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಿದೆ. ಸಣ್ಣ ಪಾಟಲ್ಲೇ ಇರೋದು. ಗಿಡಗಳಿಗೆ ಈ ರೀತಿ ಬಿಸಿಲು ಬಿದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಬಿಸಿಲು. ಅದಕ್ಕೆ ನಾನು ಬೆಳಗ್ಗೆನೇ ಎತ್ಕೊಂಬಂದು ಇಟ್ಬಿಟ್ಟಿದ್ದೀನಿ. ಇನ್ನು ಈ ಕಡೆ ಬಂದರೆ ಗಾರ್ಡನ್ದು ಇದು ನಿತ್ಯ ಪುಷ್ಪದು ಹೂವು ಕಡ್ಡಿ ಕಡ್ಡಿ ಆಗ್ಬಿಟ್ಟಿತ್ತು, ಅದೆಲ್ಲ ಕಟ್ ಮಾಡಿದೆ. ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ಅದು ಆನೇ ಆಗಿರಲಿಲ್ಲ, ಹಂಗಾಗಿ ಮಿಸ್ ಆಯಿತು. ಇವಾಗ ಕಟ್ ಮಾಡಿದ್ಮೇಲೆ ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿದೆ ಇದ್ರದ್ದು. ಬಿಸಿಲಿಲ್ದಲೇ ಇರೋದ್ರಿಂದ ಬೇಗ ಎಲೆ ತುಂಬ ಉದುರುತ್ತದೆ. ಏನಂದರೆ ರೀಸನ್ನು ವಾಟರ್ ಬೇಗ ಎವಾಪ್ರೇಟ್ ಆಗ್ದಲೇ ಇರೋದ್ರಿಂದ ನಾವು 3 ದಿವಸ ಬಿಟ್ಟು ನೀರು ಹಾಕಿದ್ರೂ ಮಣ್ಣಲ್ಲಿ ಇನ್ನೂ ತೇವಾಂಶ ಹಂಗೆ ಇರೋದ್ರಿಂದ ಅದೇನಾಗ್ತಾಯಿದೆ ಅಂದರೆ ವಾಟರ್ ಜಾಸ್ತಿ ಆದಂಗೆ ಆಗಿಬಿಟ್ಟು ತುಂಬ ಎಲೆ ಉದುರುತ್ತಾ ಇದೆ ಮತ್ತು ಹೂವು ಫುಲ್ಲು ಕಮ್ಮಿ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಇವಾಗ ಅದಕ್ಕೆ ಬಿಸಿಲು ಗಿಡಣ ಅಂತ ಇದನ್ನು ಇಲ್ಲೇ ಎಲ್ಲ ಪ್ರೂನ್ ಮಾಡಿ ಕ್ಲೀನ್ ಮಾಡ್ಕೊಂಡು ತೊಗೊಂಡೋಗಿ ಬಿಸಿಲಿಗೆ ಇಟ್ಟಿದ್ದೀನಿ. ಮತ್ತು ನೋಡಿ ಇಷ್ಟು ಗಾರ್ಡನಲ್ಲಿ ಒಂದು ನಾನು ಹಿಂಗೆ ಲಾಸ್ಟ್ ಸಂಡೇನೇ ನಾನು ಎಲ್ಲ ಗಾರ್ಡನ್ ಕ್ಲೀನ್ ಮಾಡ್ಕೊಳ್ಳೋದು. ಹಂಗಾಗಿ ನೋಡಿ ಫುಲ್ಲು ಅಕಸ್ಮಾತ್ ಸಂಡೇ ನಾನು ಊರಿಗೆ ಹೋಗಿರ್ತೀನಲ್ಲ, ನಿಮ್ಗೆ ಹಾಕ್ತೀನಲ್ವ ಊರಿಂದು ಗಾರ್ಡನ್ ವೀಡಿಯೋಸು, ಆ ರೀತಿ ಊರಿಗೆ ಹೋದಾಗ ಬೇರೆ ದಿವಸದಲ್ಲಿ ವೆಡ್ನೆಸ್ಡೇನೋ ಥರ್ಸ್ಡೇನೋ ಈ ರೀತಿ ಕ್ಲೀನ್ ಮಾಡ್ಕೋತೀನಿ. ಒಂದು ದಿವಸ ಅಂತೂ ವಾರದಲ್ಲಿ ಒಂದು ದಿವಸ ಫುಲ್ಲು ನಾವು ಯಾಕಂದರೆ ಸ್ಟ್ಯಾಂಡು ಏನು ಇಟ್ಟಿಲ್ದಲೇ ಇರೋದ್ರಿಂದ ಗಿಡಗಳನ್ನೆಲ್ಲ ಒಂದು ದಿವಸ ಫುಲ್ಲು ಎತ್ಬಿಟ್ಟು ಜರುಗಿಸಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ.
ನೋಡಿ ಇವಾಗೆಲ್ಲ ಇಷ್ಟು ದಾಸವಾಳ ಗಿಡಗಳೆಲ್ಲ ಬಿಸಿಲು ಗಿಡವಾಗ ಯೆಲ್ಲೋ ಕಲರ್ ಲೀವ್ಸ್ ಎಲ್ಲ ನಾನು ಇಲ್ಲೇ ತೆಗೆದ್ಬಿಟ್ಟೆ. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಕರ್ಬೇವಿನ ಸೊಪ್ಪಿನ ಗಿಡ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಿದೆ. ಪ್ರೂನ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬರ್ತಿದೆ. ಮತ್ತು ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ನಾನು ಒಂದು ಗೊಂಚಲು ಮಾತ್ರ ಹೂವು ಬಿಟ್ಬಿಟ್ಟು ಇನ್ನೆಲ್ಲ ಪ್ರೂನ್ ಮಾಡಿಬಿಡ್ತೀನಿ. ಯಾಕಂದರೆ ನಮಗೇನು ಸೀಡ್ಸ್ ಅವಶ್ಯಕತೆ ಇಲ್ಲ, ಒಂದು ಮಾತ್ರ ಆದರೆ, ಯಾಕಂದರೆ ಇನ್ನೊಂದು ಚಿಕ್ಕ ಸಸಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೇವಂತಿಗೆ ಗಿಡನೂ ಅಷ್ಟೇ ನೋಡಿ ತುಂಬ ಹೆಲ್ದಿಯಾಗಿ ಬರ್ತಾಯಿದೆ. ಅದು ಸಿಮೆಂಟದ್ದು ಧೂಳೆಲ್ಲ ಬಿದ್ದುಬಿಟ್ಟಿರುತ್ತಲ್ಲ, 2 ಡೇಸ್ಗೆ ಒಂದು ಸತಿ ನಾವು ಎಲೆ ಮೇಲೆಲ್ಲ ನೀರು ಹಾಕಲಿಲ್ಲ ಅಂದರೆ ಫುಲ್ಲು ಡಲ್ಲಾಗಿ ಕಾಣಿಸ್ತಾ ಇರುತ್ತೆ ಎಲೆಗಳೆಲ್ಲ. ಮತ್ತು ಇದೊಂದು ಸ್ಪೈಡರ್ ಪ್ಲ್ಯಾಂಟು, ಇದು ಸಣ್ಣ ಲೋಟದಲ್ಲಿರೋದು, ನಾನು ಚೇಂಜ್ ಮಾಡ್ತಾನೆ ಇರ್ತೀನಿ ಜಾಗ. ಮತ್ತು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈ ಸತಿ ಇನ್ನೂ ಯಾವ ಹೊಸ ಗಿಡಗಳು ನಾನು ರೀಪಾಟ್ ಮಾಡಿಲ್ಲ. ಮಾಡಿದಾಗ ಅಥವಾ ಹೊಸ ಗಿಡಗಳು ಹಾಕಿದಾಗ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ರೋಸ್ ಗಿಡಗಳೆಲ್ಲ ಮತ್ತು ಅಲೋವೆರಾ ಗಿಡಗಳಿಗೆಲ್ಲ ಇವಕ್ಕೆ ರೋಸು ಏನು ಅಷ್ಟು ಚೆನ್ನಾಗಿ ಬರ್ದಲೇ ಇರೋದ್ರಿಂದ ನಾನು ಚೆನ್ನಾಗಿರೋ ಗಿಡಗಳನ್ನ ಮಾತ್ರ ತೊಗೊಂಡೋಗಿ ಇಟ್ಟಿದ್ದೀನಿ. ಈ ಪಾಟ್ಸೆಲ್ಲ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ಇನ್ನು ಅಲೋವೆರಾಗೇನು ಅಷ್ಟು ಬಿಸಿಲಿನ ಅವಶ್ಯಕತೆ ಇಲ್ಲ, ಹಂಗಾಗಿ ಅದನ್ನು ಇಲ್ಲೇ ಇಟ್ಟಿದ್ದೀನಿ. ಮತ್ತು ಈ ದೊಡ್ಡ ಪಾಟ್ಗಳು ನನ್ನ ಕೈಲಿ ಎತ್ತಕ್ಕಾಗ್ದಲೇ ಇರೋ ಅಂಥದ್ದನ್ನ ಇಲ್ಲೇ ಇಟ್ಟಿದ್ದೀನಿ. ಮತ್ತು ಬನಾನಾ ಪೀಲ್ ಫರ್ಟಿಲೈಸರ್ ಕೊಟ್ಟಿದ್ನಲ್ವ ನಾನು, ಅದು ಕೊಟ್ಟಾದಮೇಲೆ ಅದೇ ಬನಾನಾ ಪೀಲಿಗೆ ಸ್ವಲ್ಪ ನೀರು ಇದು ಇಟ್ಟಿದ್ದೆ ತಿರ್ಗಾ, ಅದು ತಿರ್ಗಾ ಫರ್ಟಿಲೈಸರ್ ಆಗಿದೆ. ನಾನು ಬನಾನಾ ಚಿಪ್ಪೆ ತೆಗ್ದಾಕಿದ್ದೀನಿ. ಸ್ವಲ್ಪನೇ ಗಿಡ ಇರೋದ್ರಿಂದ ಜಾಸ್ತಿ ಏನೂ ಮಾಡೋಕ್ಕೆ ಹೋಗ್ತಾಯಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಕೊಡ್ತಾಯಿದ್ದೀನಿ. ಇವತ್ತೂ ಈ ನೀರನ್ನ ಗಿಡಗಳಿಗೆ ಕೊಟ್ಬಿಡ್ತೀನಿ, ಆವಾಗ ಖಾಲಿ ಆಗುತ್ತೆ. ತಿರುಗಿ ನೆಕ್ಸ್ಟು ನಾನು ಬನಾನಾ ಪೀಲೋ ಇಲ್ಲಾಂದರೆ ಈರುಳ್ಳಿ ಚಿಪ್ಪೆದೋ ಆ ರೀತಿ ಯಾವುದಾದ್ರೂ ಫರ್ಟಿಲೈಸರ್ ಮಾಡಿ ಕೊಡ್ತಿದ್ದೀನಿ. ಊರಿಂದ ತಂದು ಹಾಕಿದ್ದೀವಲ್ವ ಗೊಬ್ಬರ, ತಿರ್ಗಾ ಹಿಂದಿಂದನೇ ಅಷ್ಟೂ ಗೊಬ್ಬರನೂ ಕೊಡಬಾರ್ದು ಗಿಡಗಳಿಗೆ, ಓವರ್ ಹೀಟ್ ಆಗಿಬಿಟ್ಟು ಗಿಡಗಳೆಲ್ಲ ಸತ್ತೋಗ್ಬಿಡತ್ತೆ. ಅದಕ್ಕೆ ನಾನು ಸ್ವಲ್ಪನೇ ಕೊಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟು ಊರಿಗೆ ಹೋದಾಗ ಸ್ವಲ್ಪ ಇನ್ನು ಬೇರೆ ಗೊಬ್ಬರ ತೊಗೊಬಂದು ಕೊಡ್ತೀನಿ ನಾನು. ಇವಾಗ ಸದ್ಯಕ್ಕಂತೂ ಬರೀ ಲಿಕ್ವಿಡ್ ಫರ್ಟಿಲೈಸರೇ ಕೊಡ್ತಾಯಿದ್ದೀನಿ. ಇದರಲ್ಲೂ ಒಂದೊಂದೇ ಹೂವು ಬರ್ತಿದೆ. ಕ್ಲೀನ್ ಮಾಡುವಾಗ ನೋಡ್ಕೊತೀನಿ, ನೋಡ್ಕೊಂಡು ಹಂಗೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಮತ್ತು ಇದನ್ನು ನೋಡ್ಬೋದು ನೀವು, ಕಣಗ್ಲು ಗಿಡನೂ ಯಾಕೋ ಇದಕ್ಕೆ ಹೈಬಿಸ್ಕಸ್ಸಿಗೆ ಹುಳ ಆಗಿರೋ ಥರ, ಅದೇ ಬ್ಲ್ಯಾಕ್ ಕಲರ್ ಏನು ಬರುತ್ತಲ್ಲ ಅದಾಗಿರೋ ಥರ ಕಾಣಿಸ್ತಿದೆ. ನೀರು ನಾನು ಹಂಗೂ ನೀರು ಬಿಡುವಾಗೆಲ್ಲ ಬಿಡ್ತಾ ಇರ್ತೀನಿ ನೋಡಿ. ಫುಲ್ಲು ಒಂದು ಬ್ರ್ಯಾಂಚ್ ಫುಲ್ ಆಗಿತ್ತು, ಅದನ್ನು ಹಂಗೆ ತೆಗ್ದಾಕ್ಬಿಟ್ಟೆ. ಇದು ಜಾಸ್ತಿ ಸೇವಂತಿಗೆ ಗಿಡದಲ್ಲಿ ಆಗುತ್ತೆ, ಅದೇ ಹಾಗೆ ಸ್ಪ್ರೆಡ್ ಆಗಿದೆ ಅನ್ಕೋತೀನಿ. ಯಾಕಂದರೆ ಇವಾಗ ಊರಿಂದ ಸ್ವಲ್ಪ ಹೊಸ ಸೇವಂತಿಗೆ ಗಿಡಗಳು ತಂದಿದ್ನಲ್ಲ, ಅದರಲ್ಲಿ ಇತ್ತು ಅನಿಸುತ್ತೆ, ಹಾಗೆ ಸ್ಪ್ರೆಡ್ ಆಗಿದೆ.
ಕೆಳಗಡೆ ಇರೋ ಸೇವಂತಿಗೆ ಗಿಡಗಳೆಲ್ಲ ನಾನು ಹಂಗಂಗೆ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಇದನ್ನು ಅಷ್ಟೇ ಹಂಗೆ ಕ್ಲೀನ್ ಮಾಡ್ಕೊಬೇಕು. ಇವಾಗ ಸ್ಪ್ರೇ ಹೊಡೆದ್ಬಿಟ್ಟು ಸ್ವಲ್ಪ ನೀಮ್ ಆಯಿಲ್ ಸ್ಪ್ರೇ ಮಾಡಿಕೊಂಡ್ರೆ ಬೇಗ ಕ್ಲೀನ್ ಆಗುತ್ತೆ. ನೋಡಿ, ಇದು ಸೇವಂತಿಗೆ ಗಿಡನೂ ಅಷ್ಟೇ ಚೆನ್ನಾಗಿ ಇವಾಗ ಸೆಟ್ಟಾಗಿದೆ. ಹಾಕಿದ್ನಲ್ವ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ, ಹಾಕಿದ್ದೆ. ಇವಾಗ ತುಂಬ ಚೆನ್ನಾಗಿ ಸೆಟ್ಟಾಗಿದೆ. ಮತ್ತು ನೋಡಿ, ಸ್ಪೈಡರ್ ಪ್ಲ್ಯಾಂಟು ಅಷ್ಟೇ ತುಂಬ ಚೆನ್ನಾಗಿ ಬರ್ತಿದ್ದಾವೆ. ಅದಕ್ಕೆ ಲೈಟಾಗಿ ಅಂದರೆ ಸೂರ್ಯನ ಶಾಖ ಇರುತ್ತೆ, ಸೂರ್ಯನದು ಬಿಸಿಲು ಬೀಳಲಿಲ್ಲ ಅಂದ್ರೂ ಅದು ಇಂಡೋರ್ ಪ್ಲ್ಯಾಂಟ್ ಆಗಿರೋದ್ರಿಂದ ಅಷ್ಟಿದ್ದರೆ ಸಾಕು, ತುಂಬ ಹೆಲ್ದಿಯಾಗಿ ಬರುತ್ತೆ ಸ್ಪೈಡರ್ ಪ್ಲ್ಯಾಂಟು. ಸ್ಪೈಡರ್ ಪ್ಲ್ಯಾಂಟ್ ಬಗ್ಗೆನೇ ಫುಲ್ಲು ಒಂದು ವೀಡಿಯೋ ಪೂರ್ತಿ ನಾನು ಅದ್ರದ್ದು ಇನ್ಫಾರ್ಮೇಷನ್ ಹೇಗೆ ಕೊಡಬೇಕು ಮತ್ತು ನೀರು ಹೇಗೆ ಹಾಕಬೇಕೆಲ್ಲ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ನಂದು ಹಳೆ ವೀಡಿಯೋ ಹೋಗಿ ಚೆಕ್ ಮಾಡಿ. ನಾನು ಆ್ಯಕ್ಚುಲಿ ಜಾಸ್ತಿ ಗಿಡಗಳಿರೋವಾಗ ಈ ರೀತಿ ಎಲೆ ಎಲ್ಲ ಎಸಿತಾ ಇರಲಿಲ್ಲ, ಒಂದು ವೇಸ್ಟ್ ಡಬ್ಬಕ್ಕೆ ಹಾಕಿ ಮಣ್ಣು ಜೊತೆ ಮಿಕ್ಸ್ ಮಾಡಿರ್ತಿದ್ದೆ ಗೊಬ್ಬರ ಆಗೋಕ್ಕೆ. ಇವಾಗೇನು ಅಷ್ಟು ಜಾಸ್ತಿ ಗಿಡಗಳು ಇಲ್ದಲೇ ಇರೋದ್ರಿಂದ ನಾನು ವೇಸ್ಟಿಗೆ ಹಾಕಿ ಎಸಿತಾ ಇದ್ದೀನಿ. ಈ ಮಣ್ಣನ್ನು ಮತ್ತೆ ನಾನು ಗಿಡಕ್ಕೆ ಹಾಕ್ತಿದ್ದೀನಿ. ಪಾಟ್ ಖಾಲಿ ಇತ್ತಲ್ವ, ಆ ಪಾಟ್ ಒಳಗಡೆ ಹಾಕ್ತಾಯಿದ್ದೀನಿ. ಯಾಕಂದರೆ ಮಣ್ಣು ಸಿಗೋದೇ ನಮಗೆ ಕಷ್ಟ, ಬೆಂಗಳೂರಲ್ಲಿ ತರಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ನಾನು ಅದರಲ್ಲೂ ಊರಿಂದ ತಂದು ಸ್ವಲ್ಪನೇ ನಾನು ಗಾರ್ಡನ್ ಮಾಡಿದ್ದಿತ್ತು, ಅದಕ್ಕೆ ನಾನು ಮಣ್ಣು ಮಾತ್ರ ವೇಸ್ಟ್ ಮಾಡಲ್ಲ. ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ವ, ಎರಡು ಮೊಗ್ಗಿತ್ತಲ್ಲ ಹೂವು, ಇವಾಗ ನೋಡಿ ತುಂಬ ಚೆನ್ನಾಗಿ ಅರಳಿದೆ ಎರಡು ಒಟ್ಟಿಗೆ. ವೈಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡಿದವರು ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you for watching friends, thanks.